स्वस्ति नस्तार्क्ष्यो अरिष्टनेमिः स्वस्ति नो बृहस्पतिर्ददातु।
ಕ್ಯಾಮ್ರಾ ಎತ್ಬಿಡ ಮುಂದೆ.
शान्तिरन्तरिक्षं शान्तिः शान्तिरापः शान्तिरोद
ಆರಾಧನಂ ಕರಿಷ್ಯೆ. ಮಹಾದೇವ್ಯೈ ಚ ವಿದ್ಮಹೇ ವಿಷ್ಣುಪತ್ನ್ಯೈ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್.
ಅವ್ರು ಬೇರೆ ಹೇಳ್ತಾರೆ, ನೀನ್ ಬೇರೆ ಹೇಳ್ತೀಯಾ?
ತನ್ನೋ ಲಕ್ಷ್ಮೀ ಪ್ರಚೋದಯಾತ್.
ಅವ್ರು ಏನ್ ಹೇಳ್ತಾರೆ ಅದು ಹೇಳ್ಬೇಕು, ನೀನ್ ಹೇಳ್ತಾರೆ ಅದು ಕೇಳ್ಬೇಕು.
ಓಂ ಹಿರಣ್ಯವರ್ಣಾಂ
ಹರಿಣೀಂ ಸುವರ್ಣರಥಸ್ರಜಾಂ ಚಂದ್ರಾಂ ಹಿರಣ್ಮಯೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ ತಾಂ ಮಹಾವಹ ಜಾತವೇದೋ ಲಕ್ಷ್ಮೀರ್ಮನಪಗಾಮಿನೀಂ ಯಸ್ಯಾಂ ಹಿರಣ್ಯಂ ವಿಂದೇಯಂ ಕಾಮಶ್ವಂ ಪುರುಷಾನಹಂ ಅಶ್ವಪೂರ್ವಾಂ ರಥಮಧ್ಯಾಮಧ್ಯಾದ ಪ್ರಬೋಧಿನೀಂ ಶ್ರಿಯಂ ದೇವೀಮುಪಕ್ವಯೇ ಶ್ರೀರ್ಮಾ ದೇವೀಂ ಜಗತಾಂ ಮಾಂ ಸೋಸ್ಮಿತಾಂ ಹಿರಣ್ಯಪ್ರಾಕಾರಾಮಾರ್ದ್ರಾಂ ಜ್ವಲಂತೀಂ ದೃಪ್ತಾಂ ದರ್ಪಯಂತೀಂ ಪದ್ಮೇ ಸ್ಥಿತಾಂ ಪದ್ಮವರ್ಣಾಂ ಸ್ವಾಮಿಹೋಪಕ್ವಯೇ ಶ್ರಿಯಂ.
ಅಣ್ಣ, ಒಂದೇ ನಿಮಿಷ, ಒಂದೇ ಶಾರ್ಟ್.
ಬೇರೆ ಅಲ್ಲೇ ಅಲ್ಲಿದ್ದಾರೆ.
DC ಅಲ್ಲಿದ್ದ ಇಲ್ಲ ಬಂದಿಲ್ಲ. DC ಅಲ್ಲೆಲ್ಲ DC
ಧನುರ್ಧರಾಯೈ ವಿದ್ಮಹೇ ಸರ್ವಶಕ್ತೈ ಚ ಧೀಮಹಿ
ಸರ್, ಹಂಗೆ ಇಟ್ಕೊಳ್ಳಿ ಸರ್. ಬುದ್ಧಿ ಬುದ್ಧಿ ಇಟ್ಕೊಳ್ಳಿ.
Sir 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 sir.
ಧ್ರುವಂತೆ ರಾಜಾ ವರುಣೋ ಧ್ರುವಂತೆ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಶಂಕುಸ್ಥಾಪನ ಮುಹೂರ್ತ ಶುಭ ಮುಹೂರ್ತೋಸ್ತು.
ಬೇರೆ
ಇದಕ್ಕೆ ನೀರು ತುಂಬಿಸುವಂತ ಕೆಲಸನ ಮಾಡ್ತಿದ್ದೀರಿ, ಭೂಮಿ ಪೂಜೆ ಏನ್ ಹೇಳ್ತೀರಿ ಸರ್?
ಒಂದು ವಿಶೇಷವಾದಂಥ ಪ್ರಕಟಣೆ ಮತ್ತು ಮನವಿ. ನಾಳೆ ಬೆಳಗ್ಗೆ 9:30 ಗಂಟೆಗೆ KR circle ಇಂದ KSCA ಸರ್ಕಲ್ವರೆಗೂ ತ್ರಿವರ್ಣ ನಮ್ಮ ರಾಷ್ಟ್ರೀಯ ಧ್ವಜ ಹಿಡಿದು ಈ ದೇಶದ ಎಲ್ಲ ನಮ್ಮ ಸೈನಿಕರಿಗೆ ಗೌರವನ ಸಲ್ಲಿಸಿ, ಭಾರತದ ಏನು ನಮ್ಮ ಭಾರತದಲ್ಲಿ ಏನು ಒಂದು ಪರಿಸ್ಥಿತಿ ಉಂಟಾಗಿದೆ ಅದಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿ ನಾವು ಒಂದು ಮಾರ್ಚನ್ನು ಮಾಡಬೇಕು ಅಂತೇಳಿ ತ್ರಿವರ್ಣ ಧ್ವಜ ಹಿಡಿದು ನಾವು ತೀರ್ಮಾನ ಮಾಡಿದ್ದೇವೆ. ಇದಕ್ಕೆ ಪಾರ್ಟಿ ಪಕ್ಷ ಏನೂ ಇಲ್ಲ, ಎಲ್ಲ ಪಾರ್ಟಿಯವ್ರಿಗೂ ಕೂಡ ನಾನು ಆಹ್ವಾನಿಸ್ತಾ ಇದ್ದೇನೆ. ಯಾರು ಅವರ ಎಲ್ಲ ಸಂಘಟನೆಯವ್ರಿಗೂ ಆಹ್ವಾನಿಸ್ತಾ ಇದ್ದೇನೆ. ಯಾವುದೇ ಸಂಘಟನೆ ಇರ್ಬೋದು, ಸರ್ಕಾರಿ ನೌಕರಿ ಇರ್ಬೋದು, ಖಾಸಗಿಯವರು ಇರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಪಕ್ಷದವ್ರು ಇರ್ಬೋದು, ಎಲ್ಲರೂ ಕೂಡ ತ್ರಿವರ್ಣ ಧ್ವಜವನ್ನು ಹಿಡಿದು KR ಸರ್ಕಲಿಂದ 9:30 ಗಂಟೆಗೆ ಭಾಗವಹಿಸಬೇಕು. ಸರ್ಕಾರಿ ನೌಕರ ಸಂಘದವರು ಕೂಡ ನಾವು ಇದರಲ್ಲಿ ಭಾಗವಹಿಸ್ತೀವಿ ಅಂತ ಹೇಳಿದ್ದಾರೆ. ಯಾವುದೇ ಅಧಿಕಾರಿಗಳು ಬರ್ಬೋದು, ಯಾವುದೇ ಪಕ್ಷದವರು ಬರ್ಬೋದು. ಸೊ ಸಂಘಟನೆ, ಕನ್ನಡ ಪರ ಸಂಘಟನೆ ಇರ್ಬೋದು, ಚಲನಚಿತ್ರ ವಾಣಿಜ್ಯ ಮಂಡಳಿ ಇರ್ಬೋದು, ಇಂಡಸ್ಟ್ರೀಸು ಚೇಂಬರ್ ಆಫ್ ಕಾಮರ್ಸ್ ಇರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಶಿಕ್ಷಕರಿರ್ಬೋದು, ಎಲ್ಲರೂ ಕೂಡ ನಾವು ಆಹ್ವಾನವನ್ನು ಕೊಡ್ತಾ ಇದ್ದೇವೆ. ಸೊ ಮುಖ್ಯಮಂತ್ರಿಗಳು ಕೂಡ ಮತ್ತು ಎಲ್ಲ ಕ್ಯಾಬಿನೆಟ್ ಮಿನಿಸ್ಟ್ರು ಕೂಡ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಎಲ್ಲರೂ ಕೂಡ 9:30ಗೆ ಬಂದು ಜಸ್ಟ್ ಒಂದು ಮುಕ್ಕಾಲು ಗಂಟೆ ಆಗ್ತದೆ ಅಷ್ಟೇ. ವಿಧಾನಸೌಧ ಎದುರುಗಡೆ ರಾಷ್ಟ್ರಧ್ವಜ ಹಿಡಿದು KR ಸರ್ಕಲಿಂದ ಗೌರವನ ಸಲ್ಲಿಸುವಂಥದ್ದು, ಐಕ್ಯತೆಯನ್ನು ಮಾಡೋದು, ಅವರು ಮಾಡಿದಂಥ ನಮ್ಮ ದೇಶದ ಗೌರವನ ರಕ್ಷಣೆ ಮಾಡಿದಂಥ ಯೋಧರಿಗೆ ನಮನವನ್ನು ಸಲ್ಲಿಸುವಂಥದ್ದು, ಸರ್ಕಾರದ ಪರವಾಗಿ ನಿಲ್ಲುವಂಥದ್ದು, ಇದು ನಮ್ಮ ಧೋರಣೆ ಆಗಿದೆ. ಸೊ ಎಲ್ಲರಿಗೂ ಕೂಡ ಭಾಗವಹಿಸಬೇಕು ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೇನೆ. ಇದೇ ಅಫಿಷಿಯಲ್ ಇನ್ವಿಟೇಷನ್ ನಾನು ವ್ಯಕ್ತಪಡಿಸ್ತಾ ಇದ್ದೇನೆ. ನಾನು ಬೆಂಗಳೂರು ನಗರದ ಮಂತ್ರಿ ಆಗಿರೋದ್ರಿಂದ ನಾನೇ ಎಲ್ಲರೂ ಕೂಡ ಆಹ್ವಾನವನ್ನು ರಾಜ್ಯದ ಕೇಂದ್ರ ಸ್ತರದಿಂದ ಇದನ್ನು ಮಾಡ್ತಾ ಇದ್ದೇವೆ. ಇದಕ್ಕೆ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನಾಳೆ 10:30 ಗಂಟೆ ಕೆಲವು ಆಫೀಸ್ಗೆ ಹೋಗ್ಬೇಕಾಗ್ತದೆ. ಅಷ್ಟರೊಳಗೆ ಎಲ್ಲ ನಾವು ಮುಗಿಸ್ತೇವೆ. KR ಸರ್ಕಲಲ್ಲಿ ಪ್ರಾರಂಭ ಆಗ್ತದೆ, KCA ಸರ್ಕಲಲ್ಲಿ ಮುಗೀತದೆ.
ಸರ್, ಅಣೆಕಟ್ಟೆಗಳಿಗೆ ಭದ್ರತೆಯನ್ನ
ಸರ್, ಅಣೆಕಟ್ಟುಗಳಿಗೆ ಭಾರಿ ಭದ್ರತೆ ಒದಗಿಸಲಾಗ್ತಿದೆ ಅಂತ ಹೇಳಿ ಬರ್ತಾ ಇದೆ.
ಅದು ನಾವು ನಮ್ಮ ಡ್ಯೂಟಿ, ನಮ್ಮ ಭರವಸೆ ಇದೆ, ಎಲ್ಲ ಕಡೆನೂ ಸುಭದ್ರವಾಗಿ ಮಾಡಿದ್ದೀವಿ ಅಂತ. ಜಾಗೃತವಾಗಿರಬೇಕು ಅನ್ನೋ ದೃಷ್ಟಿಯಿಂದ ಒಂದು ಮುಂಜಾಗ್ರತೆಗೆ ಸ್ವಲ್ಪ ಎಚ್ಚರಿಕೆಯನ್ನು ಇಡೀ ದೇಶದ ಉದ್ದಗಲೂ ಕೂಡ ನಾವು ವಹಿಸಲಾಗಿದೆ. ಈಗಾಗಲೇ ಯಾರು ಅಂಥವ್ರಿದ್ದಾರೆ ಅವ್ರನ್ನೆಲ್ಲ ಕೂಡ ವೈಂಡ್ ಅಪ್ ಮಾಡೋಕ್ಕೆ ಕಿಡಿಗೇಡಿಗಳು ಯಾರೇ ಇದ್ದರೂ ಕೂಡ ಅದ್ರ ಬಗ್ಗೆ ಎಲ್ಲ ಗಮನವನ್ನು ನಮ್ಮ ಸರ್ಕಾರ ವಹಿಸಿದೆ. ನಮ್ಮ ಹೋಮ್ ಮಿನಿಸ್ಟ್ರು ಕೂಡ ಎಲ್ಲ ರಿವ್ಯೂ ಎಲ್ಲ ಮಾಡ್ತಾಯಿದ್ದಾರೆ. ಸೊ ಪೊಲೀಸ್ ಆಫೀಸರ್ಸು ಎಲ್ಲ ಕೂಡ ಇದನ್ನು ಗಮನ ವಹಿಸ್ತಾರೆ. ಸೊ ಎಲ್ಲ ಸಾರ್ವಜನಿಕರು ಕೂಡ ಇದಕ್ಕೆ ಸಹಕಾರ ಕೊಡಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತಾಯಿದ್ದೀನಿ.
ಸರ್, ಈ ಪಾಕಿಸ್ತಾನಿಗಳೆಲ್ಲ ಇದ್ರಲ್ಲ, ಅಂದ್ರೆ ಅವರು ವಾಪಸ್ ಕಳಿಸ್ಬೇಕು ಅಂತ ಅವ್ರದ್ದು ಲೀಸ್ಟ್ಗಳೇನಾದ್ರು ಸಿಕ್ಕಿದೆ? ಎಷ್ಟು ಜನ ಇದ್ರು ಅಥವಾ ಎಷ್ಟು ಜನ ಹೋದ್ರು ಇಲ್ಲಿಂದ ಅಂತ?
ನಾವು ಅದನ್ನು ಡಿಸ್ಕ್ಲೋಸ್ ಮಾಡೋಕ್ಕೆ ತಯಾರಿಲ್ಲ. ಅದು ಹೋಮ್ ಮಿನಿಸ್ಟ್ರು ಕಾನ್ಫಿಡೆನ್ಷಿಯಲ್ಗೆ ಆ ವ್ಯವಸ್ಥೆಯನ್ನು ಮಾಡ್ತೀವಿ. ಯಾಕೆಂದರೆ ಕೆಲವು ಸಂದರ್ಭದಲ್ಲಿ ಬೇರೆ ಬೇರೆ ಅನುಮಾನದ ರೀತಿಯಲ್ಲಿ ಕೆಲವು ಅನೇಕ ವಿಚಾರಗಳು ಪ್ರಾರಂಭ ಆಗ್ತದೆ. ನಾವು ಅದನ್ನು ಪ್ಯೂರ್ಲಿ ಹೋಮ್ ಡಿಪಾರ್ಟ್ಮೆಂಟ್ಗೆ, ಪೊಲೀಸ್ ಅಧಿಕಾರಿಗಳಿಗೆ ಅದನ್ನು ಬಿಡ್ತೇವೆ.
ಸರ್, ವೃಷಭಾವತಿ
ನಾಳೆ ಕ್ಯಾಬಿನೆಟ್ ಸರ್, ಒಳ ಮೀಸಲಾತಿ ಬಗ್ಗೆ ಏನಾದ್ರು ಕೂಡ ನಾಳೆ ಕ್ಯಾಬಿನೆಟ್ ಅಲ್ಲಿ ಪ್ರಸ್ತಾಪ ಆಗುತ್ತೆ?
ಅಲ್ಲಪ್ಪ, ಈಗ ನಿನ್ನೆ ತಾನೇ ನಾವು ರಿಸರ್ವೇಷನ್ ಟೈಮ್ ಕೊಟ್ಟಿದ್ದೀವಲ್ಲ, ಎಲ್ಲರಿಗೂ ಟೈಮ್ ಕೊಟ್ಟಿದ್ದೀವಿ. ಎಲ್ಲರೂ ವಾಪಸ್ ಏನೇನಿದೆ ನಿಮ್ಮದು ರೆಕ್ಟಿಫೈ ಮಾಡ್ಕೊಳ್ಳಿ, ಘೋಷಣೆ ಮಾಡ್ಕೊಳ್ಳಿ ಅಂತ ಹೇಳಿದ್ದೇವೆ. ಮುಖ್ಯಮಂತ್ರಿಗಳೇ ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದಾರೆ. ಅಷ್ಟು ಇವತ್ತೇನಿಲ್ಲಿ ನಾವು ಕೆರೆ ಪೂಜೆ ಮಾಡ್ತಾ ಇದ್ದೀವಿ, ಇದು ನಮ್ಮ ರೈತರಿಗೆ ಒಂದು ದೊಡ್ಡ ಕೊಡುಗೆ. ಅಂತರ್ಜಲ ಹೆಚ್ಚಿಸಕ್ಕೆ ಈಗ ಕೋಲಾರಲ್ಲಿ ತಾವೆಲ್ಲ ಗಮನಿಸಿರ್ಬೋದು, ಮೇನ್ ಇದು ಭೂಮಿಗೆ ಫಲವತ್ತಾಗಿ ನೀರು ಬರಲಿ ಅಂತೇಳಿ. ಈಗ ಕೋಲಾರ, ಚಿಕ್ಕಬಳ್ಳಾಪುರ, ನಮ್ಮ ಕನಕಪುರ ಎಲ್ಲ ಸಿಲ್ಕು ಮಿಲ್ಕು. ನಾವು ಅರ್ಕಾವತಿ ನೀರನ್ನೇ ತುಂಬಿಸ್ತಾ ಇರೋದು. ಅರ್ಕಾವತಿಯ ಭಾಗ ಈ ವೃಷಭಾವತಿ. ಸೊ ಅದಕ್ಕೆಲ್ಲ ಮಾಡ್ತಾಯಿದ್ದೀವಿ. ಪ್ಯೂರಿಫಿಕೇಷನ್ ಆಗ್ತದೆ. ಪ್ಯೂರಿಫಿಕೇಷನ್ ಹಾಕಿ 2 ಟೈರ್ ಪ್ಯೂರಿಫಿಕೇಷನ್ ಆಗಿ ಆ ನೀರನ್ನು ಎಲ್ಲ ಕಡೆನೂ ಮಾಡ್ತಾಯಿದ್ದೇವೆ. ಸೊ ಬೆಂಗಳೂರಿಂದ ಎತ್ತಿನೊಳೆ ನೀರದು ಕೂಡ ಒಂದು ಕಡೆ ಎಲ್ಲ ಮುಂದಿನ ದಿನದಲ್ಲಿ ಎಲ್ಲ ಕಡೆನೂ ಬರ್ತದೆ. ಸೊ ಮೊನ್ನೆ ತಾನೇ ನಾನು ಸತ್ತಿಗಾಲಕ್ಕೆ ಹೋಗಿದ್ದೆ, ಆ ಭಾಗಕ್ಕೆಲ್ಲ ಅದು ಅನುಕೂಲ ಆಗ್ತದೆ. ಸೊ ಅದನ್ನು ಕೂಡ ಉಳಿದಂಥ ನೀರು ಅರ್ಕಾವತಿನೇ ಹೋಗ್ತದೆ.
ಬೇಗ ಕಾರ್ಯಕ್ರಮ ಮುಗಿಸ್ತೇವೆ ಅಂತ ಹೇಳ್ತಾ ಎಲ್ಲರೂ ಸಹ ಊಟದ ವ್ಯವಸ್ಥೆಯನ್ನು ಮಾಡಿರ್ತಾರೆ ಶಾಸಕರು. ದಯಮಾಡಿ ಎಲ್ಲರೂ ಊಟದ ವ್ಯವಸ್ಥೆಯನ್ನ ಉಪಯೋಗಿಸಿ ಪ್ರಯೋಜನ ಪಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ಎಲ್ಲರೂ ಸಹಕಾರ ನೀಡಬೇಕು. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ನಿಮ್ಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಈ ಮೊದಲು ನಮ್ಮ ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಕ್ಷೇತ್ರದ ಸಚಿವರು ಆಗಮಿಸಿರ್ತಕ್ಕಂಥದ್ದು ವಿಶೇಷ. ಯಾಕೆಂದ್ರೆ ನಾನು ಸಹ ಕಳೆದ 2 ದಶಕಗಳಿಂದ ಈ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ನೋಡ್ತಾ ಇದ್ದೇನೆ. ಸರ್ಕಾರದ
ಕೊಡೋದು ಅಂತ ಹೇಳಿದ್ರೆ ಇಡೀ ದೇಶದಲ್ಲಿ ನಂಬರ್ 1 ಅಂತ ಹೇಳ್ಬೋದು ನಮ್ಮ DK Shivakumar ಅವರು. ಜೊತೆಗೆ ನೀರಾವರಿ ಇಲಾಖೆಯ ಜವಾಬ್ದಾರಿಯನ್ನು ಕೂಡ ನಿರ್ವಹಿಸಿಕೊಂಡು ನಮ್ಮೆಲ್ಲರಿಗೂ ಇವತ್ತು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಮಾಜಿ ಕೇಂದ್ರ ಸಚಿವರು, ಹಾಲಿ ರಾಜ್ಯ ಸಚಿವರು, ಮಾಜಿ ಹಿಂದೆ ಸಂಸದರಾಗಿ ಈಗ ರಾಜ್ಯ ಸಚಿವರಾಗಿ, ಈ ಜಿಲ್ಲೆ ಉಸ್ತುವಾರಿ ಸಚಿವರಾಗಿ ನಮ್ಮನವರು ಮತ್ತು ನನಗೆ ಆತ್ಮೀಯ ಸ್ನೇಹಿತರು, ಬಹಳ ಉತ್ಸಾಹದಿಂದ ಜನರ ಕೆಲಸ, ಕ್ಷೇತ್ರದ ಕೆಲಸ ಮಾಡ್ತಾ ಇರ್ತಕ್ಕಂಥ ಶಾಸಕರಾದಂತ ಮಾನ್ಯ ಶ್ರೀನಿವಾಸ್ ಅವರು ನನ್ನ ಆತ್ಮೀಯ ಸ್ನೇಹಿತರು. ವೇದಿಕೆ ಮೇಲೆ ಆಗಿದೆ, ಮಾತನಾಡೋ ವಿಷಯಗಳು ಬಹಳ ಇದೆ, ಆದ್ರೆ DCM ಅವರು ಹೆಚ್ಚಿಗೆ ಮಾತಾಡುವಂತ ಅವಶ್ಯಕತೆ ಇದೆ. ಎಷ್ಟು ಸಮಯ ಕಡಿಮೆ. ನೆಲಮಂಗಲ ಮತ್ತು ಮುಂದೆ ತುಮಕೂರು, ಇದಕ್ಕೆ ನೀರು ಹರಿಸ್ತಕ್ಕಂತ ಅದಕ್ಕೆ ಇಲ್ಲಿ ಇವತ್ತು ಗುದ್ಲಿ ಪೂಜೆಯನ್ನ ನಾವು ಮಾಡಿದ್ವಿ.
ಇವತ್ತು ಏನಾಗಿದೆ ಬೋರ್ಗಳ ಪರಿಸ್ಥಿತಿ? 500 ಅಡಿ 600 ಅಡಿಗೆ ಸಿಗುತ್ತಾ ನೀರು? ಎಲ್ಲ 800 1000 ಅಡಿ ಹೋಗ್ಬೇಕು. ಅದು ಎಷ್ಟು ದಿನ ಬರುತ್ತೆ ಆ ನೀರು? ಗ್ಯಾರಂಟಿ ಇಲ್ಲ. ನೀರಿಗೆ ಗ್ಯಾರಂಟಿ ಇಲ್ಲ ಅಂದಮೇಲೆ ಬದುಕಿಗೆ ಏನ್ ಗ್ಯಾರಂಟಿ? ಬದುಕಬೇಕು ಅಂತ ಹೇಳಿದ್ರೆ, ಇವೆಲ್ಲ ಲೇಔಟ್ಗಳು ಆಗ್ಬೇಕು ಅಂತ ಹೇಳಿದ್ರೆ, ಇಂಡಸ್ಟ್ರಿಗಳು ಬರಬೇಕು ಅಂತ ಹೇಳಿದ್ರೆ, ನೀರಿಲ್ದೆ ಹೋದ್ದು ಇದೆಲ್ಲ ಮಾಡಕ್ ಸಾಧ್ಯನಾ? ನೀರು ಇದ್ರೇನೆ ಬದುಕೋದಕ್ಕೆ ಸಾಧ್ಯ. ಹಾಗಾಗಿ ಆ ಭೂಮಿಯಲ್ಲಿ ಇವತ್ತು ಪಾತಾಳಕ್ಕೆ ಇಳಿತಾ ಇದೆ ನೀರಿನ ಮಟ್ಟ. ಎಷ್ಟು ಬೋರ್ಗಳು ಕೊಟ್ಟಿದ್ರು ಸಾಲಲ್ಲ. ವ್ಯವಸಾಯ ಮಾಡೋರ್ ಪರಿಸ್ಥಿತಿ ಅಂತೂ ಹೆಂಗೆ ಅಂದ್ರೆ, ಆ ಸಂಪಾದನೆ ಮಾಡಿದ ದುಡ್ಡೆಲ್ಲ ಮೋಟರ್ಗಳ ರಿಪೇರಿಗೆ, ಹೊಸ ಓಲುಗಳು ಹಾಕಕ್ಕೆ, ಹೊಸ ಮೋಟರ್ಗಳು ಕೊಂಡಕ್ಕೆ ಸಾಲೋದಿಲ್ಲ. ಇನ್ನು ಬದುಕೋದೆಲ್ಲಿ, ಸಂಸಾರ ಸಾಕೋದೆಲ್ಲಿ? ಎಲ್ಲಿವರೆಗೂ ಈ ನೀರಿನ ಅಭಾವಕ್ಕೆ ನಾವು ಪರಿಹಾರ ಕೊಡೋದಿಲ್ಲ, ಅಲ್ಲಿವರೆಗೂ ಬದುಕಿಗೆ ಗ್ಯಾರಂಟಿ ಇರೋದಿಲ್ಲ.
ಹಾಗಾಗಿ ಆ ಬದುಕಿಗೆ ಗ್ಯಾರಂಟಿ ಬೇಕಾದ್ರೆ ನೀರಿಗೆ ಒಂದು ಗ್ಯಾರಂಟಿ ಕೊಡಬೇಕು ಅಂತೇಳಿ ನಮ್ಮ ಸರ್ಕಾರ ಈ ಜಲ ಮರುಪೂರಣ ಯೋಜನೆ ಮುಖಾಂತರ ನೀರ್ ಗ್ಯಾರಂಟಿ ಅಷ್ಟೇ ಅಲ್ಲ, ಬದುಕಿಗೆ ಗ್ಯಾರಂಟಿ ಕೊಡುವಂತ ಕೆಲಸವನ್ನ ನಾವಿವತ್ತು ಮಾಡ್ತಾ ಇದ್ದೇವೆ. ಇದು ನಾವು ಅಲ್ಲಿ ಫಸ್ಟ್ KC valley ಮಾಡಿದ್ವಿ, HN valley ಮಾಡಿದ್ವಿ, ಆನೇಕಲ್ ತಾಲೂಕಲ್ಲೂ ಆಗಿದೆ. ಮಾನ್ಯ DK Shivakumar ಅವರು ಈ ಹಿಂದೆ ನೀರಾವರಿ ಸಚಿವರಿದ್ದಾಗ ಮಾಗಡಿ ರಾಮನಗರ ಆ ಭಾಗದಲ್ಲೂ ಕೂಡ ಈ ಕೆರೆಯಿಂದ ತಗೊಂಡೋಗಿ ಅಲ್ಲೂ ಕೂಡ ಕೆರೆ ನೀರು ತುಂಬಿಸೋ ಕೆಲಸ ಮಾಡಿದ್ದಾರೆ. ನಾವು ಆರಂಭದಲ್ಲಿ ಮಾಡಿದಾಗ ನಮ್ಮ ರೈತರು ಯಾವುದೋ ಒಂದು ನಮ್ಗೆ ನೀರು ಕೊಡಿ, ಇಲ್ಲ ಅಂದ್ರೆ ಬದುಕಕ್ಕಾಗಲ್ಲ ಅಂತ ಹೇಳಿದ್ರು. ಕೆಲವರು ರೈತರ ಹೆಸರು ಹೇಳ್ಕೊಂಡು ರಾಜಕೀಯ ಮಾಡೋರಿದ್ದಾರೆ. ಅವರೆಲ್ಲ ಏನೋ ಮೊಸರಲ್ಲಿ ಕಲ್ಲು ಹುಡ್ಕೋದೇ ಅವ್ರದ್ದು ಉದ್ಯೋಗ. ಇದ್ಯಾವ್ದೋ ಗಲೀಜ್ ನೀರ್ ತಂದು ನಮ್ ಕೆರೆಗಳಿಗೆ ಬಿಡ್ತಾರೆ ಅಂತ ಮಾತಾಡೋದು. ಅಲ್ಲೂ ಎಲ್ಲ ಮಾತಾಡಿದ್ರು, ಕೋಲಾರಲ್ಲೂ ಮಾತಾಡಿದ್ರು, ಚಿಕ್ಕಬಳ್ಳಾಪುರದಲ್ಲಿ ದೊಡ್ಡ ಹೋರಾಟ ಮಾಡಿದ್ರು. ನನ್ನ ಕ್ಷೇತ್ರ ಬ್ಯಾಟರಾಯನಪುರದಲ್ಲಿ 2018 ಎಲೆಕ್ಷನ್ ಅಲ್ಲಿ ಅದೇ ನನ್ನ ವಿರುದ್ಧ ಒಂದು ದೊಡ್ಡ ಅಭಿಯಾನನೇ ಮಾಡಿದ್ರು ರಾಜಕೀಯವಾಗಿ, ಎಲ್ಲ ಗಲೀಜ್ ನೀರ್ ತಂದು ನಮ್ ಕೆರೆಗೆ ಬಿಡ್ತಾವ್ರೆ ಅಂತ. ಆ ನೀರು ಬಿಟ್ಟ ಮೇಲೆ ಯಾರ್ಗೂ ಕಣ್ಣು ಕಾಣಿಸ್ತೀರಾ, ರಾತ್ರೋರಾತ್ರಿ ಪೈಪ್ಗಳಾಕಿ ಜಮೀನುಗಳ ನೀರ್ ಹರಿಸ್ಕೊಂಡವ್ರು ಯಾರಪ್ಪ ಅಂದ್ರೆ ಯಾರು ವಿರೋಧ ಮಾಡ್ತಾ ಇದ್ದಾರೋ ಅವರೇ ಫಸ್ಟ್. ಅರ್ಥ ಆಯ್ತಾ ನಾನು ಹೇಳಿದ್ದು? ಯಾರ್ಯಾರು ವಿರೋಧ ಮಾಡಿದ್ರು ಅವರೇ ಕಳ್ತನ ಮಾಡಿ ನೀರ್ ಎತ್ಕೊಂಡೋಗಿ ಜಮೀನುಗಳಿಗೆ ಬಿಟ್ಕೊಂಡವ್ರೆ ಮಹಾನ್ ಭಾವರು. ಇಲ್ಲಿ ಬಂದು ರಾಜಕೀಯಕ್ಕೆ ವಿರೋಧ ಮಾಡೋದು. ಪಕ್ಕದಲ್ಲಿ ಯಲಹಂಕ ಕ್ಷೇತ್ರದ ಶಾಸಕರು ವಿಶ್ವನಾಥ್ ಅವರಿದ್ದಾರೆ. ಅವರು ಬಂದು ನಿಂತ್ಕೊಂಡು ಧೈರ್ಯವಾಗಿ, ಅಯ್ಯೋ ಸದ್ಯ ನಮ್ ಕೆರೆಗಳಿಗೆ ನೀರ್ ತುಂಬಿಸಿದ್ರೆ ಸಾಕು, ಬಿಡ್ರಿ ಕೆರೆಗೆ ನೀರು ಅಂತ ಹೇಳಿ ಬಿಡಿಸ್ತಂತವ್ರು ಯಲಹಂಕ ವಿಶ್ವನಾಥ್ ಅವರು. ಇವ್ರು ಕೆಲವ್ರಿಗೆ ರಾಜಕೀಯ ಮಾಡಬೇಕು, ಅವ್ರಿಗೆ ಬರೀ ರಾಜಕೀಯ ಒಂದೇ ಉದ್ಯೋಗ. ಬಿಜೆಪಿಯವರು ಕೆಲವರು ಸೇರ್ಕೊಂಡಿದ್ದಾರೆ ಅದರಲ್ಲಿ. ಹಾಗಾದ್ರೆ ಈಗ 4 ವರ್ಷ ಇತ್ತು ಹೋದ್ ಸರ್ಕಾರ, ಬಿಜೆಪಿ ಸರ್ಕಾರ ಇತ್ತು. ಆವಾಗ ಅವರ ಮಿನಿಸ್ಟರ್ ಮಾಧುಸ್ವಾಮಿ ಅವರು ಅಸೆಂಬ್ಲಿಯಲ್ಲಿ ಇದಕ್ಕಿಂತ ಸಮಾನವಾದಂತ ಒಳ್ಳೆ ಯೋಜನೆ ಇಲ್ಲ ಅಂತ ಬಸವರಾಜ ಬೊಮ್ಮಾಯಿ ಮಾಧುಸ್ವಾಮಿ ಅವರು ಅಸೆಂಬ್ಲಿಯಲ್ಲಿ ಭಾಷಣ ಮಾಡಿದ್ದಾರೆ. ತೆಗೆದು ನೋಡ್ಲಿ ಅವ್ರು ಕಣ್ಬಿಟ್ಟು. ಯಾರು? ಮಾಧುಸ್ವಾಮಿ ಅವರು, ಬಸವರಾಜ ಬೊಮ್ಮಾಯಿ ಅವರು ಇದರಷ್ಟು ಶ್ರೇಷ್ಠ ಯೋಜನೆ ಇನ್ನೊಂದಿಲ್ಲ ಅಂತೇಳಿ ಇದಕ್ಕೆ ನಾವು ಸಂಪೂರ್ಣ ಸಪೋರ್ಟ್ ಮಾಡ್ತೀವಿ ಅಂತ ಬೊಮ್ಮಾಯಿಯವರು ಮಾಧುಸ್ವಾಮಿ ಅವರು ಇಬ್ಬರು ಅಸೆಂಬ್ಲಿಯಲ್ಲಿ ಹೇಳಿದ್ದಾರೆ. ತೆಗೆದು ತೋರಿಸ್ಬೇಕು ಶ್ರೀನಿವಾಸ್ ಅವರು, ಅಸೆಂಬ್ಲಿಯಲ್ಲಿ ಇದೆಲ್ಲ ಸಿಕ್ಕುತ್ತೆ. ಯಾರನ್ನ ಬಿಜೆಪಿ ಅವ್ರು ಮಾತಾಡಿದ್ರೆ ರೈತರ ಹೊಟ್ಟೆಗೆ ಕಲ್ಲು ಹಾಕ್ಬೇಡ್ರಿ ಅಂತೇಳಿ ಅವರ ಲೀಡರ್ಗಳು ಏನ್ ಹೇಳಿದ್ದಾರೆ ಅದನ್ನೇ ಅವ್ರಿಗೆ ತೆಗೆದು ತೋರಿಸ್ಬೇಕು. ಅಷ್ಟೇ ಅಲ್ಲ, ಹೇಳ್ತೇನೆ, ವಿಶ್ವಸಂಸ್ಥೆ ಅಂತ ಇದೆ, ಯುನೈಟೆಡ್ ನೇಷನ್ಸ್ ಅಂತ ಕೇಳಿದೀರಾ? 2 ವರ್ಷದ ಹಿಂದೆ ಆ ಯುನೈಟೆಡ್ ನೇಷನ್ಸ್ ನ ಅಧ್ಯಕ್ಷರು.